R S S ನಿಷೇಧಕ್ಕೆ ಪ್ರಿಯಾಂಕ್ ಖರ್ಗೆ ಪತ್ರ ವಿಚಾರಕ್ಕೆ ಸಂಬಂಧಿಸಿದಂತೆ RSS ನೂರು ವರ್ಷ ತುಂಬಿದ ಸಂಘಟನೆಯಾಗಿದೆ. ತಾಕತ್ತಿದ್ರೆ RSS ಅನ್ನ ಬ್ಯಾನ್ ಮಾಡಿ ನೋಡೋಣ. ತುಮಕೂರಿನಲ್ಲಿ ಬಿಜೆಪಿ ಶಾಸಕ ಸುರೇಶ್ ಗೌಡ ಈ ರೀತಿಯ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯಗೆ ಮಾಡೋ ತಾಕತ್ತಿದೆಯಾ ಅಂತೇಳಿ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ಖರ್ಗೆಯ ಈ ನಡೆ ಕಾಂಗ್ರೆಸ್ ಪಕ್ಷದ ಕೊನೆಯ ಮೂಳೆ. ಖರ್ಗೆಯವರ ಈ ನಡೆ ಕಾಂಗ್ರೆಸ್ ಪಕ್ಷದ ಕೊನೆಯ ಮೊಳೆ. ನೂರು ವರ್ಷದಿಂದ ದೇಶದ ಜನರಲ್ಲಿ ದೇಶಭಕ್ತಿ, ದೇಶ ಪ್ರೇಮವನ್ನು ಹುಟ್ಟುಹಾಕುವ ಸಂಸ್ಥೆಯಾಗಿದೆ RSS. ರಾಜಕೀಯ ಪಕ್ಷ ಅಲ್ಲ. ಅದರಲ್ಲಿರುವ ಯಾರೂ ಕೂಡ ಶಾಸಕರು, ಮಂತ್ರಿ ಆಗಿಲ್ಲ. ದೇಶದಲ್ಲಿ ನೈಸರ್ಗಿಕ ವಿಕೋಪಗಳು ಹೀಗೆ ಬೇರೆ ಬೇರೆ ಸಂದರ್ಭದಲ್ಲಿ ಪೊಲೀಸರಿಗಿಂತಲೂ ಮೊದಲು RSS ಸಹಾಯಕ್ಕೆ ಮುಂದಾಗುತ್ತೆ ಎನ್ನುವುದಾಗಿ ಸುರೇಶ್ ಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಆರ್ ಎಸ್ ಎಸ್ಸು ಯಾವ ಒಂದು ಪ್ರಿಯಾಂಕಾ ಖರ್ಗೆಯವರು ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಆರ್ ಎಸ್ ಎಸ್ಸನ್ನು ನೂರು ವರ್ಷ ತುಂಬುವಂಥ ಸಂದರ್ಭದಲ್ಲಿ ಯಾವುದೇ ಶಾಲಾ ಮೈದಾನದಲ್ಲಿ, ಧಾರ್ಮಿಕ ಕೇಂದ್ರಗಳಲ್ಲಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಯಾವುದೇ ಒಂದು ಆರ್ ಎಸ್ ಎಸ್ ಕಾರ್ಯಕ್ರಮಗಳನ್ನು ಮಾಡಬಾರ್ದು. ಮತ್ತು ದೊಣ್ಣೆಯನ್ನು ಅವರು ಉಪಯೋಗಿಸ್ತಾರೆ, ಅದನ್ನು ಕೂಡ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಬೇಕು, ಇದನ್ನು ಬ್ಯಾನ್ ಮಾಡಬೇಕು, ಇದಕ್ಕೆಲ್ಲಿಗೂ ಅವಕಾಶ ಕೊಡಬಾರ್ದು ಅಂತ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ಹೇಳೋದು ಇಷ್ಟೇ. ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ, ಆರ್ ಎಸ್ ಎಸ್ ಸಂಸ್ಥೆ ನೂರು ವರ್ಷದ ಇತಿಹಾಸ ಇರುವಂಥ ಒಂದು ಆರ್ಗನೈಸೇಷನ್ನು. ಮತ್ತು ಇವತ್ತು ನೂರು ವರ್ಷ ಆಚರಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಆರ್ ಎಸ್ ಎಸ್ಸು ಯಾವಾಗಲೂ ಜನರಲ್ಲಿ ದೇಶ ಪ್ರೇಮವನ್ನು, ದೇಶಭಕ್ತಿಯನ್ನು ಹುಟ್ಟು ಹಾಕುವಂಥ ಒಂದು ಸಂಸ್ಥೆ. ಇದು ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ, ಯಾವುದೇ ಒಂದು ರಾಜಕೀಯಕ್ಕೆ ಇದು ಎಂಟ್ರಿ ಕೊಟ್ಟಿಲ್ಲ. ಆರ್ ಎಸ್ ಎಸ್ ಅಲ್ಲಿರುವಂಥವ್ರು ಯಾರೂ ಕೂಡ ರಾಜಕೀಯಕ್ಕೆ ಬಂದು ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ನಿಂತಿಲ್ಲ. ಒಂದು ನೂರು ವರ್ಷ ಇತಿಹಾಸ ಇರುವಂಥ ಒಂದು ಪಕ್ಷವನ್ನು ಇವತ್ತು ಆರ್ ಎಸ್ ಎಸ್ಸು ಯಾವುದೇ ಒಂದು ದೇಶದಲ್ಲಿ ಡಿಸಾಸ್ಟರ್ಸ್ ಆದರೆ, ಪ್ರಕೃತಿ ವಿಕೋಪಗಳಾದರೆ ಫಸ್ಟ್ ಬರೋದು ಆರ್ಮಿಗಿಂತ ಪೊಲೀಸ್ಗಿಂತ ಮುಂಚೆ ಹೋಗಿ ಯಾವುದೇ ನಿರೀಕ್ಷೆ ಇಲ್ದಲೇ ಕೆಲಸ ಮಾಡುವಂಥ ಒಂದು ಆರ್ಗನೈಸೇಷನ್. ಇವತ್ತು ಅದನ್ನು ಬ್ಯಾನ್ ಮಾಡಬೇಕು ಅಂತ ನೀವು ಕೇಳಿದ್ದೀರ. ನಿಮಗೆ ತಾಕತ್ತಿದ್ರೆ ನಾನಿವತ್ತು ಖರ್ಗೆ, ಮಿಸ್ಟರ್ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಹೇಳ್ತಾ ಇದ್ದೇನೆ, ನಿಮಗೆ ಈ ದೇಶದಲ್ಲಿ ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡುವಂಥವ್ರು ಆರ್ ಎಸ್ ಎಸ್ ಯಾವುದೇ ಒಂದು ಕೋಮು ಗಲಭೆಯನ್ನಾಗಲಿ ದೇಶ ವಿರೋಧಿ ಚಟುವಟಿಕೆಗಳನ್ನಾಗಲಿ ಇಲ್ಲಿವರೆಗೂ ಮಾಡಿರುವಂಥ ನಿರ್ದೇಶನ.